500 ಕೋಟಿ ವೆಚ್ಚದಲ್ಲಿ 2 ಕೆರೆ ತುಂಬತಕ್ಕಂಥ ಕಾಮಗಾರಿಗೆ ಈಗಾಗಲೇ ಚಾಲನೆ ಕೊಟ್ಟು ನಿನ್ನೆ ಚನ್ನಪಟ್ಟಣದಲ್ಲಿ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡೋದು ನೀವು ಕೇಳಿದ್ದೀರ. ಇವತ್ತು ಹೇಮಾವತಿ ಬರಬೇಕಾದ್ರೆ ಅನೇಕ ಜನ ಪಾಪ ಗಂಟ್ಲು ಹೇಮಾವತಿ ಹೇಮಾವತಿ ಅಂತ ಅದಕ್ಕೆ ಚಾಲನೆ ಕೊಟ್ಟವ್ರು ಯಾರು? ಇಂಥ ಶಾಶ್ವತವಾದಂಥ ಯೋಜನೆಗಳು ನಮ್ಗೆ ಬೇಕೇ ವಿನ ಅದು ಯಾವುದೋ ಒಂದು ಮೋರಿ ಮಾಡ್ಕೊಟ್ಟಿಲ್ಲ MP ಅವರು, ಅದು ಯಾವುದೋ ಒಂದು ಚರಂಡಿ ಮಾಡ್ಕೊಟ್ಟಿಲ್ಲ MP ಅವರು ಅಂತಕ್ಕಂಥದ್ದನ್ನ ಬಿಟ್ಬಿಟ್ಟು ನಮ್ಮ ತಾಲೂಕಿಗೆ ಶಾಶ್ವತವಾದಂಥ ಯೋಜನೆಗಳನ್ನ ತರ್ತಕ್ಕಂಥ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಆಲೋಚನೆಯನ್ನ ಮಾಡಬಹುದು. ಇವತ್ತು ಸ್ವಲ್ಪ ಈ ಬಿಜೆಪಿ ಗಾಳಿ ಹೆಜ್ಜೆ ಇದೆ, ಅದ್ರ ಬಗ್ಗೆ ನಾವೇನು ಚರ್ಚೆ ಮಾಡ್ತಕ್ಕಂಥದ್ದೇನಿಲ್ಲ. ಆದ್ರೆ ಬಿಜೆಪಿಗೆ ಉತ್ತಮವಾದಂಥ ಯಾರು MP ಅವರ ವಿರುದ್ಧವಾಗಿ ಕೆಲಸ ಮಾಡುವಂತಿರ್ತಕ್ಕಂಥ ಅಭ್ಯರ್ಥಿಗಳು ಯಾರು ಇಲ್ಲ. ನಮ್ಮ ಕ್ಷೇತ್ರದಲ್ಲಿ ಈ ಭಾಗದಲ್ಲಿ ಬಿಜೆಪಿಗೆ ಅಲ್ಪ ಮತಗಳು ಹೋಗ್ಬೋದು ಅಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹೋಗ್ತಕ್ಕಂಥದ್ದಕ್ಕೆ ನಾವ್ಯಾರು ಕೂಡ ಅವಕಾಶವನ್ನು ಮಾಡಿಕೊಡ್ಬಾರ್ದು. ದಯಮಾಡಿ ಬಂಧುಗಳೇ, ನಾನು ಒಂದು ಮಾತು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಸುರೇಶ್ ರವ್ರಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅದು ನಮ್ಮ ಕ್ಷೇತ್ರಕ್ಕೆ ನಮಗ್ ನಷ್ಟನೇ ವಿನ ಸುರೇಶ್ ಅವ್ರಿಗೆ ನಷ್ಟ ಅಲ್ಲ. ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಅವ್ರೇನ್ ನೆಮ್ಮದಿಯಾಗಿರ್ತಾರೆ. ಆದ್ರೆ ನಮ್ಮ ಕ್ಷೇತ್ರಕ್ಕೆ ಆಗ್ಬೇಕಾದಂತ ಕೆಲಸ ಕಾರ್ಯಗಳು ಸುಲಲಿತವಾಗಿ ಆಗ್ಬೇಕಾದ್ರೆ, ಶಾಶ್ವತವಾದಂತ ಕಾರ್ಯಕ್ರಮಗಳು ಆಗ್ಬೇಕಾದ್ರೆ ನಾವು ಪ್ರಾಮಾಣಿಕವಾಗಿ ಚುನಾವಣೆಯನ್ನು ಎದುರಿಸಬೇಕು. ಈಗ ನಾವು ಎರಡು ಪಕ್ಷದವರು ಒಂದಾಗಿದ್ದೀವಿ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸನ್ಮಾನ್ಯ ರವೀಣ್ ಅವ್ರು ಹೇಳ್ದಂಗೆ ಸರ್ಕಾರ ರಚನೆ ಆಗೈತೆ. ಉತ್ತಮವಾದಂತ ಕೆಲಸ ಕಾರ್ಯಗಳಾಗ್ಲಿ ಅಂತಕ್ಕಂಥ ಆಲೋಚನೆಯನ್ನು ಇಟ್ಕೊಂಡು ಸರ್ಕಾರ ರಚನೆ ಮಾಡಿದ್ದೀವಿ. ಮೊನ್ನೆ ಒಂದು ಚುನಾವಣೆಯಲ್ಲಿ ರಾಮನಗರದಲ್ಲಿ ಒಂದು ಚುನಾವಣೆಯಲ್ಲಿ ಸನ್ಮಾನ್ಯ ಅನಿತಾ ಕುಮಾರಸ್ವಾಮಿ ಅವರು ಗೆಲ್ಬೇಕಾದ್ರೆ, ಸುಲಲಿತವಾಗಿ ಗೆಲ್ಬೇಕಾದ್ರೆ ಲೋಕಸಭಾ ಸದಸ್ಯರ ಶ್ರಮ, DK Shivakumar ಅವರ ಶ್ರಮ ಬಹಳಷ್ಟಿದೆ. ಅದರಿಂದ ದಯಮಾಡಿ ನಾನು ದಳದ ಕಾರ್ಯಕರ್ತರು ಮತ್ತೆ ಮುಖಂಡರಲ್ಲಿ ಮನವಿ ಮಾಡ್ತೀನಿ, ಆ ಋಣ ತೀರಿಸ್ಲಿಕ್ಕಾದ್ರೂ ಎಲ್ಲರೂ ಕೂಡ ಜನತಾ ದಳದವರು ಪ್ರಾಮಾಣಿಕವಾಗಿ DK Suresh ರವರ ಚುನಾವಣೆಯನ್ನ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಯಲ್ಲಿ ಇದೊಂದು ಅಭಿಯಾನ. ಇಲ್ಲಿ ಚುನಾವಣೆ ಮಾಡ್ಲಿಕ್ಕೆ ಯಾರಿಗೂ ಹೇಳ್ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಬಹಳಷ್ಟು ಜನ ಬಹಳಷ್ಟು ಚುನಾವಣೆಗಳನ್ನ, ಸಣ್ಣ ಚುನಾವಣೆಯಿಂದ ಹಿಡಿದು ಪಂಚಾಯತಿ ಚುನಾವಣೆಯಿಂದ ಹಿಡಿದು ಲೋಕಸಭಾ ಚುನಾವಣೆವರೆಗೂ ಕೂಡ, ಸಹಕಾರಿ ಸಂಘಗಳ ಚುನಾವಣೆಯಿಂದ ಹಿಡಿದು ಎಲ್ಲಾ ಚುನಾವಣೆಗಳಲ್ಲೂ ಕೂಡ ನಿಮ್ಗೆಲ್ಲರಿಗೂ ಕೂಡ ತಿಳುವಳಿಕೆ ಇದೆ, ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದ್ರೆ ಏನ್ ನಾವೆಲ್ಲ ಬುದ್ಧಿವಂತರು, ಎಲ್ಲ ಕಲ್ತ್ಕೊಂಡಿದೀವಿ ಅಂತಕ್ಕಂಥದ್ದಲ್ಲ. ಯಾರಾದ್ರೂ ನಮ್ಗೆ ಏನಾದ್ರು ಒಂದು ಹೇಳ್ಕೊಡ್ತೀವಿ ಅಂತಂದ್ರೆ ಅದನ್ನ ಕೇಳಿ ಇನ್ನೂ ಹೆಚ್ಚು ಅಳವಡಿಸ್ಕೊಳ್ತಕ್ಕಂಥ ಕೆಲಸವನ್ನ ರಾಜಕೀಯವಾಗಿ ಕೆಲವೊಂದು ಮಾರ್ಪಾಟುಗಳನ್ನ ಇವತ್ತಿನ ದಿವಸಗಳಲ್ಲಿ ಬದಲಾವಣೆಗಳಾಗ್ತಾ ಇರ್ತವೆ. ಇಂಥ ಬದಲಾವಣೆ ಸಂದರ್ಭದಲ್ಲಿ ಅವರಿಂದನೂ ಕೂಡ ನಾಲ್ಕು ನುಡಿಗಳನ್ನ ಕೇಳಿ ನಮ್ಮ ಬದಲಾವಣೆಗಳನ್ನ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ ನಮ್ಮ ಕಾರ್ಯಕರ್ತರಲ್ಲಿ.
ನಾವು ಯಾವುದೇ ಗೊಂದಲಕ್ಕೆ ಅವಕಾಶವನ್ನ ಮಾಡಿಕೊಡದೆ ಈ ಚುನಾವಣೆಯನ್ನು ಯಶಸ್ವಿಯಾಗಿ ಎದುರಿಸ್ತಕ್ಕಂಥ ದಿಕ್ಕಿನಲ್ಲಿ ನಾವು ಕೆಲಸ ಮಾಡಬೇಕು. ನಾನು ಒಂದು ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ದಳದವರ ನಾಯಕತ್ವದಲ್ಲೇ ನಾವು ಈ ಚುನಾವಣೆಯನ್ನ ಎದುರಿಸಲಿಕ್ಕೆ ನಾವೆಲ್ಲ ಸಿದ್ಧ ಇದ್ದೇವೆ. ಅವ್ರನ್ನೇ ಮುಂದೆ ಬಿಟ್ಕೊಂಡು ನಾವು ಹಿಂದೆ ಹೋಗ್ತೇವೆ, ಅದಕ್ಕೂ ನಾವು ತಯಾರಿದ್ದೇವೆ. ನಮ್ಗೆ ಈಗೋಯಿಸಮ್ ಇಲ್ಲ, ನಾವೇ ಮುಂದೆ ಹೋಗ್ಬೇಕು, ನಾವು ನಮ್ದೇ ನಡಿಬೇಕು ಅಂತಕ್ಕಂಥದ್ದು ನಮ್ಗಿಲ್ಲ. ಅವ್ರು ಹೋದ್ರೆ ಅವ್ರ ಹಿಂದೆ ನಾವು ಚುನಾವಣೆ ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ. ಅದರಿಂದ ದಯಮಾಡಿ ನಮ್ಮ ಮುಖ್ಯ ಗುರಿ ಏನು ಅಂತಕ್ಕಂಥದ್ದು, ನಮ್ಮ ಲೋಕಸಭಾ ಸದಸ್ಯರನ್ನ ಮತ್ತೆ ಚುನಾವಣೆಯಲ್ಲಿ ಗೆಲ್ಸ್ತಕ್ಕಂಥದ್ದು ನಮ್ಮೆಲ್ಲರ ಮುಖ್ಯ ಗುರಿ ಆಗ್ಬೇಕೇ ವಿನ ಅವ್ರು ಓಡಾಡ್ತವ್ರೆ ಅವರೇ ಓಡಾಡ್ಲಿ ಬಿಡೋ, ಇವ್ರು ಓಡಾಡ್ತವ್ರೆ. ಆಮೇಲೆ MP ನಾವು ಮನೆಗೆ ಹೋದೋ ಸರಿಯಾಗಿ ಮಗ ಕೊಟ್ಟು ಮಾತಾಡಲ್ಲ ನಮ್ಗೆ MP, ನಾವು ಮದುವೆ ಕರೆದೋ MP ಬರ್ಲಿಲ್ಲ, ನಮ್ದೊಂದು ಕಾರ್ಯಕ್ರಮ ಕರೆದೋ MP ಬರ್ಲಿಲ್ಲ ಅಂತೇಳಿ ನಾವು ಶಾಸಕರಾಗೆ ಸಮಾಧಾನ ಮಾಡಕ್ ಆಗಲ್ಲ ಕಾರ್ಯಕರ್ತರನ್ನ. ಇನ್ನು ಒಬ್ಬ ಲೋಕಸಭಾ ಸದಸ್ಯರು ಇನ್ನು ಎಷ್ಟು ಮಟ್ಟಿಗೆ 8 ಕ್ಷೇತ್ರದ ಜನಗಳನ್ನ ಸಮಾಧಾನ ಮಾಡ್ಬೋದು? ಅವ್ರ ಕೆಲಸ ಏನು? ಲೋಕಸಭಾ ಸದಸ್ಯರ ಕೆಲಸ ನಮ್ಮ ಮದುವೆ ಬರೋದಲ್ಲ ಅವ್ರ ಕೆಲಸ, ನಮ್ಮ ಕಾರ್ಯಕ್ರಮಕ್ಕೆ ಬರೋದಲ್ಲ ಅವ್ರ ಕೆಲಸ, ನಮ್ಗೆ ತೊಂದರೆ ಆದಾಗ ಸ್ಪಂದಿಸ್ತಕ್ಕಂಥದ್ದು ಅವ್ರ ಕೆಲಸ. ಅದ್ರ ಜೊತೆಯಲ್ಲಿ ಶಾಶ್ವತವಾದಂಥ ಕಾಮಗಾರಿಗಳನ್ನ ನಮ್ಮ ಕ್ಷೇತ್ರಕ್ಕೆ ಕೊಡ್ತಕ್ಕಂಥದ್ದು ಅವ್ರ ಕೆಲಸ. ಅದರಿಂದ ದಯಮಾಡಿ ನಮ್ಮಲ್ಲಿ ಏನಾದ್ರೂ ಕೂಡ ಆ ಒಂದು ತಲೆಯಲ್ಲಿ ನಮ್ಮಲ್ಲಿ ಇನ್ನೂ ಹಳೆ ನನ್ ಜೊತೆ ಬಂದಿರತಕ್ಕಂಥ ಕಾರ್ಯಕರ್ತರು ಸ್ವಲ್ಪ ತಲೆಯಲ್ಲಿ ಐತೆ, ಅದು ಸರಿಯಾಗಿ MP ಅವ್ರು ನಮ್ಮನ್ನು ಮಾತಾಡ್ತಿಲ್ಲ, ನಾವು ಹೋದೋ ಅಲ್ಲಿ ಸರಿಯಾಗಿ ಮಾತಾಡ್ಸಕ್ಕಾಗಲ್ಲ. ಇನ್ನು MP ಅವ್ರಿಗೆ ಹಳಬರು ಹೊಸಬ್ರು ಅಂತಕ್ಕಂಥದ್ದು ಇನ್ನೂ ಸರಿಯಾಗಿ ಕನ್ಫರ್ಮ್ ಆಗಿಲ್ಲ. ನೀವು ಪ್ರತಿನಿತ್ಯ ಅವ್ರ ಒಡನಾಟ ಇಟ್ಕೊಂಡ್ರೆ ಆಮೇಲೆ ಬಾಲಕೃಷ್ಣನ್ ಕೇಳೇ ಹೋಗ್ಬೇಕು ಅಂತ ಏನಿಲ್ಲ. ನೀವು ಪ್ರತಿನಿತ್ಯ ಅವ್ರ ಒಡನಾಟ ಇಟ್ಕೊಂಡ್ರೆ ಖಂಡಿತ ಸ್ಪಂದಿಸ್ತಾರೆ. ನಾನ್ ನೋಡಿರೋ ಮಟ್ಟದಲ್ಲಿ ಇದುವರೆಗೂ ನೋಡಿರ್ತಕ್ಕಂಥ MP ನಲ್ಲಿ ಕುಮಾರಸ್ವಾಮಿನೂ ನೋಡಿದೀವಿ ನಾವು MP ಆಗಿ. ಕುಮಾರಸ್ವಾಮಿ ಅವ್ರು ಏನ್ ಕೆಲಸ ಮಾಡಿದ್ರು MP ಆಗಿ ಹೇಳ ಜಗಣ? ಅವತ್ತು 50,000 ಲೀಡ್ ಕೊಟ್ಟಿದ್ದು MP Kumaraswamy ಅವ್ರಿಗೆ. ಅವ್ರು ಯಾವ ರೀತಿ ಕೆಲಸ ಮಾಡಿದ್ರು ಅನ್ನೋದನ್ನು ಕೂಡ ನಾವು ನೋಡಿದೀವಿ MP ಆಗಿ. ಚಂದ್ರಶೇಖರ್ ಮೂರ್ತಿ ಅವ್ರನ್ನೂ ನೋಡಿದೀವಿ ನಾವು MP ಆಗಿ. ಎಲ್ಲಾರನ್ನೂ ನೋಡಿದೀವಿ MP ಆಗಿ. ಪಕ್ಷ ಬಿಟ್ಬಿಡು ಒಂದ್ ಕಡೆಗೆ, ಪಕ್ಷ ಒಂದ್ ಕಡೆಗೆ ಬಿಟ್ಬಿಡ್ರಿ, ವ್ಯಕ್ತಿ ಕೇಳ್ರಿ. ಈ MP ಗಿನ್ನ ಈ MP ಗಿನ್ನ ಯಾರು ಇನ್ ಕೆಲಸ ಮಾಡೋರು? ಹೌದು, ಈಗೇನ್ ಲಾಸ್ ಆಗಿರೋದೆ ನಿನ್ಗೆ? ಏನ್ ಬೇಕು ಹೇಳ್ಕೊಡ್ತೀವಿ. ಈಗ ಚುನಾವಣೆ ಗೆಲ್ಸು, ನೀನ್ ಏನ್ ಕೇಳ್ತ ಹೇಳು, ನಾವೇ ಕೊಡ್ತೀವಿ, ತಲೆ ಕೆಡ್ಸ್ಕೊಬೇಡ, ಮಾಡು, ಟೆನ್ಷನ್ ತಗೋಬೇಡ. ಅದರಿಂದ ಯಾವುದೇ ಒಂದು ಅಪಸ್ವರಕ್ಕೆ ಅವಕಾಶವನ್ನ ಮಾಡಿಕೊಡದೆ, ಅಪಸ್ವರ ನಮ್ಮಿಂದ ಬರ್ಕೂಡ್ದು. ಇಲ್ಲಿ ಕೂತ್ಕೊಂಡು ನಾವು ಚರ್ಚೆ ಮಾಡ್ಬಾರ್ದಿಲ್ಲ, ಅಲ್ಲೆಲ್ಲ ಬಾಂಬ್ ಹಾಕ್ತಾರ ಕಣ ಬಿಜೆಪಿ ಅವರು, ಬಿಜೆಪಿ ಚೆನ್ನಾಗದೆ ಕಣೋ ಅಂತ ಹಿಂಗ್ ಚರ್ಚೆ ಮಾಡೇ ಮಾಡೇ ನನ್ ತೆಗ್ದಿದ್ದು. ಆ ಚರ್ಚೆ ಮಾಡೋದನ್ನ ಬಿಟ್ಬಿಡಿ ದಯಮಾಡಿ. ಅಲ್ಲೆಲ್ಲ ಬಿಜೆಪಿ ಅವ್ರು ಬಾಂಬ್ ಹಾಕ್ತಾರ ಕಣೋ ಅಂತ ಅವ್ರಿಗೆ ಒಳ್ಳೆ ಅವಕಾಶ ಸಿಕ್ಕದ ಈಗ ಬಾಂಬ್ ಹಾಕಕ್ಕೆ ಅವ್ರಿಗೆ ಬಿಜೆಪಿ ಅವ್ರಿಗೆ. ಇದುವರೆಗೂ ಅಚ್ಚೇ ದಿನ ಮಾಡ್ತೀನಿ ಅಚ್ಚೇ ದಿನ ಮಾಡ್ತೀನಿ ಅಂತ ಏನು ಮಾಡಿಲ್ಲ, ಈಗ ಒಂದು ಅವಕಾಶ ಸಿಕ್ಬಿಡ್ತು ಈಗ ಬಾಂಬ್ ಹಾಕೋದು. ಅದರಿಂದ ದಯಮಾಡಿ ಮುಂದಿನ ವಿಚಾರವಾಗಿ ದೇಶದ ಕತೆ, ರಾಜ್ಯದ ಕತೆ ನಮಗೆ ಬೇಡ. ನಮಗೆ ನಮ್ಮ ಕ್ಷೇತ್ರದ ಲೋಕಸಭಾ ಸದಸ್ಯರ ಕತೆ ಬೇಕು. ನಮಗೊಬ್ಬ ಕ್ರಿಯಾಶೀಲ ಲೋಕಸಭಾ ಸದಸ್ಯರು ಸಿಕ್ಕಿದ್ದಾರೆ. ಅವ್ರನ್ನ ಪ್ರಾಮಾಣಿಕವಾಗಿ ಚುನಾವಣೆಯಲ್ಲಿ ಗೆಲ್ಸಿ ಅವ್ರನ್ನ ಉಳಿಸ್ಕೊಳ್ತಕ್ಕಂಥ ಕೆಲಸನ ನಾವು ಮಾಡ್ಬೇಕೇ ವಿನ ಬೇರೆ ದೇಶದ ಬಗ್ಗೆ ಆಗ್ಲಿ ಈ ರಾಜ್ಯದ ಬಗ್ಗೆ ಆಗ್ಲಿ ನಾವು ಚರ್ಚೆ ಮಾಡೋದು ಬೇಡ. ಲೋಕಸಭಾ ಸದಸ್ಯರೊಬ್ಬರು ನಮ್ಮ ಜೊತೆಗಿದ್ರೆ ನಾವು ಯಾವ ರಾಜಕೀಯ ಬೇಕಾದ್ರೂ ಮಾಡ್ಬೋದು. ಮುಂದಿನ ದಿವಸದಲ್ಲಿ ನಮ್ಗೆ ಇನ್ನೂ ಹೆಚ್ಚು ಶಕ್ತಿ ಬರ್ತದೆ. ಅದರಿಂದ ನಮ್ಮ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಈ ಚುನಾವಣೆಯನ್ನ ಮಾಡಬೇಕು. ಅದ್ರ ಜೊತೆಯಲ್ಲಿ ಇವತ್ತೇನು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಲಿಕ್ಕೆ ನಮ್ಮ ಅನೇಕ ಜನ KPCC ಇಂದ ಬಂದಿದ್ದಾರೆ. ಕೆಲವೊಂದು ತಿಳುವಳಿಕೆಗಳನ್ನ ಕೊಡ್ತಾರೆ. ದಯಮಾಡಿ ಅದನ್ನ ತಾವು ಚರ್ಚೆ ಮುಖಾಂತರ ಏನಾದ್ರು ನಿಮ್ಗೂ ಏನಾದ್ರು ಬೇಕಾದ್ರೆ ನೀವು ಚರ್ಚೆ ಮುಖಾಂತರ ಅದನ್ನ ಕೇಳ್ಬೋದು. ಅವರು ಕೂಡ ಮಾಹಿತಿಗಳನ್ನ ಕೊಡ್ತಾರೆ. ಅದನ್ನ ನಾವು ಮಾಡೋಣ ಅಂತಕ್ಕಂಥದ್ದನ್ನ ಹೇಳಿ, ಈ ಇನ್ನೊಂದು ಕೊರಗೆ ಏನಂದ್ರೆ ಇಲ್ಲಿ ಪಕ್ಷದ ಕಚೇರಿ ಇಲ್ಲ, ಪಕ್ಷದ ಕಚೇರಿ ಇಲ್ಲ ಅಂತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷದ ಕಚೇರಿ ಇಲ್ಲ ಅಂತಕ್ಕಂಥದ್ದು ಇವತ್ತು ಈ ಚರ್ಚೆ ನಡೀತಾ ಇದೆ. ದಯಮಾಡಿ ಇನ್ನೊಂದು ತಿಂಗಳಲ್ಲಿ ಪಕ್ಷದ ಕಚೇರಿಯನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಬಹುಶಃ ಕೆಲಸ ಪ್ರಾರಂಭ ಮಾಡಿದ್ದೇವೆ. ಇನ್ನೊಂದು ತಿಂಗಳಲ್ಲಿ ಈ ಲೋಕಸಭಾ ಚುನಾವಣೆ ಒಳಗಡೆ ಪಕ್ಷದ ಕಚೇರಿನ ಉದ್ಘಾಟನೆ ಮಾಡ್ತೇವೆ ಅಂತಕ್ಕಂಥದ್ದನ್ನ, ಒಳ್ಳೆ ಕಚೇರಿನ ಉದ್ಘಾಟನೆ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಚುನಾವಣೆನ ಎದುರಿಸೋಣ, ಮಾಡೋಣ. ಬೇರೆ ಮಾತುಗಳಿಗೆ, ಬೇರೆ ಚರ್ಚೆಗಳಿಗೆ ನಾವು ಅವಕಾಶ ಮಾಡಿಕೊಡೋದು ಬೇಡ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಏನು KPCC ಸದಸ್ಯರು ತಮ್ಮ ವಿಚಾರಗಳನ್ನ ನಮಗೆ ಮುಟ್ಸ್ಲಿಕ್ಕೆ ಬಂದಿದ್ದಾರೆ, ಅದನ್ನ ಪ್ರಾಮಾಣಿಕವಾಗಿ ಅವ್ರ ಜೊತೆ ಚರ್ಚೆ ಮಾಡೋದ್ರ ಮುಖಾಂತರ ನಾವು ಆಲಿಸೋಣ ಅಂತಕ್ಕಂಥದ್ದನ್ನ ಹೇಳಿ, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ತಮಗೆ, ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೆ ಎಲ್ರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಆತ್ಮವಿಶ್ವಾಸ, ನಾವೆಲ್ಲ ಚುನಾವಣೆಗಳನ್ನು ನೋಡಿದ್ದೀವಿ, ಎಂತೆಂಥ ಚುನಾವಣೆಗಳನ್ನು ನೋಡಿದ್ದೀವಿ, ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಚುನಾವಣೆಗಳನ್ನು ಸೋತಿದ್ದೀವಿ. ನಾವು ಆದಿಯಾಗಿ ಯಾರಾದ್ರಲ್ಲೇನು ಚುನಾವಣೆಗಳ ಜನರ ನಿರೀಕ್ಷೆಯನ್ನು ನಾವು ತಲುಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದೊಂದು ಮಟ್ಟದಲ್ಲಿ ಚುನಾವಣೆ ಆ ರೀತಿಯಲ್ಲಿ ಪರಿವರ್ತನೆ ಆಗ್ತದೆ. ಅದರಲ್ಲೂ ಈಗ ನಮ್ಮ ಎದುರಾಳಿ ಇರ್ತಕ್ಕಂಥದ್ದು ಬಿಜೆಪಿಯವರು. ಬಿಜೆಪಿಯವರು ಏನಪ್ಪಾ ಅಂತಂದ್ರೆ ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ಅವರ ಪಕ್ಷದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿರವರು ನಾವ್ಯಾರು ಜೀವಮಾನದಲ್ಲಿ ನೋಡಿರಲ್ಲ, ಒಬ್ಬ ಪ್ರಧಾನಮಂತ್ರಿಯಾಗಿ ಆ ಮಟ್ಟದ ಸುಳ್ಳು ಹೇಳ್ತಾರೆ. ಅವ್ರು ಸುಳ್ಳು ಹೇಳೋದಕ್ಕೆ ಹಿಂದೆ ಮುಂದೆ ಆಲೋಚನೆ ಮಾಡೋದಿಲ್ಲ, ಏನ್ ಬೇಕಾದ್ರೂ ಸುಳ್ಳು ಹೇಳ್ತಾರೆ. ನಾನು ಫೇಸ್ಬುಕ್ ಅಲ್ಲಿ ಯಾರೋ ಅಪ್ಲೋಡ್ ಮಾಡಿದ್ರು, ಅದನ್ನ ನೋಡಿದ್ರೆ ನಾನು ಈಶ್ವರಪ್ಪ ಎಲ್ಲ ಮಾತನಾಡ್ತಾ ಹೇಳ್ತಾ ಇದ್ರು ಕಾರ್ಯಕರ್ತರು. ಇದೇ ರೀತಿಯಾದಂಥ ಅಲ್ಲೂ ಒಂದು ತರಬೇತಿ ಶಿಬಿರದಲ್ಲಿ ಕಾರ್ಯಕರ್ತರಿಗೆ ನೀವು ವಿಧಾನಸಭಾ ಚುನಾವಣೆ ಮುಂಚೆ ನೀವು ಮಾತನಾಡಿ ಹೋಗಿ ಹಳ್ಳಿಗಳಿಗೆ ಹೋಗಿ ಜನರ ಹತ್ರ ಹೋಗಿ ನಿಮ್ ಬಾಯಿಗೆ ಏನ್ ಬರ್ತದೋ ಅದನ್ನ ಆಶ್ವಾಸನೆ ಕೊಟ್ಬಿಡಿ. ನೀವು ಮಾತನಾಡಿ, ಅವ್ರು ಏನ್ ಕೇಳ್ತಾರ ಕೇಳಿ, ಅವ್ರು ಏನ್ ಕೇಳಿದ್ರು ಆಯ್ತು ಮಾಡ್ಕೊಡ್ತೀವಿ ಅಂತ ಹೇಳಿ, ಅವ್ರು ಏನ್ ಹೇಳ್ತಾರೆ ಏನೋ ಒಂದು ಹೇಳ್ಬಿಟ್ಟು ಬನ್ನಿ, ಸುಳ್ಳು ಹೇಳಿ ಒಟ್ಟ ನಮ್ಗೆ ಅಧಿಕಾರ ಬೇಕು ಅಂತ. ಆದ್ರೆ ಬಿಜೆಪಿ ಅವರು ಸುಳ್ಳು ಹೇಳಕ್ಕೆ ಹೆದರದೇ ಇಲ್ಲ.
ನಾವಾದ್ರೂ ಕಾಂಗ್ರೆಸ್ ಪಕ್ಷ ತಡೆಯಪ್ಪ, ಸುಳ್ಳು ಹೇಳ್ಬಿಟ್ರೆ ನಾಳೆ ಏನೋ ಹೋಗ್ಬೇಕು ಮಾಡ್ಬೇಕು ಅಂತ ಹೇಳಿ ಸುಳ್ಳು ಹೇಳಕ್ಕೆ ಎದುರೋದಿಲ್ಲ ಅವ್ರು. ಅವ್ರ ಪಕ್ಷದ ಪ್ರಧಾನಮಂತ್ರಿ ಆಗಿರೋ ನರೇಂದ್ರ ಮೋದಿ 15 ಲಕ್ಷ ನಿಮ್ಮ ಅಕೌಂಟ್ ಬಂತು ಅಂತ ಹೇಳೇ ಬಿಟ್ರು. ಹೋದ್ ಬಾರಿ ಚುನಾವಣೆ ನಾವೆಲ್ಲ 15 ಲಕ್ಷ ಯಾರು ಜನತನ ಅಕೌಂಟು ಓಪನ್ ಮಾಡಿಸ್ಬಿಟ್ರು. ಅಕೌಂಟ್ಗೆಲ್ಲ ಚುನಾವಣೆಯಲ್ಲಿ ಆದ ನಂತರ ಹಣ ಬರ್ತದೆ ಅಂತ. ಅಂದ್ರೆ ಅವ್ರು ಸುಳ್ಳು ಹೇಳೋದಕ್ಕೆ ಬಿಜೆಪಿಯವರು ಯಾವುದೇ ಕಾರಣಕ್ಕೂ ಎದುರಂತವರಲ್ಲ, ಏನ್ ಬೇಕಾದ್ರೂ ಸುಳ್ಳು ಹೇಳಲಿಕ್ಕೆ ತಯಾರಿದ್ದಾರೆ. ಕಾಂಗ್ರೆಸ್ ಪಕ್ಷ ಏನ್ ಮಾಡಿದ್ರು ಟೀಕೆ ಮಾಡಿದ್ರು. ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಆಧಾರ್ ಕಾರ್ಡ್ ತಂದ್ರು. ಇಲ್ಲ ಆಧಾರ್ ಕಾರ್ಡ್ಗೆ ವಿರೋಧ, ಆಧಾರ್ ಕಾರ್ಡ್ ಮಾಡಬಾರ್ದು, ಆಧಾರ್ ಕಾರ್ಡ್ ಇಂದ ಜನರ ಸಾಮಾನ್ಯರಿಗೆ ತೊಂದರೆ ಆಗ್ತದೆ ಅಂತ ಹೇಳಿ ದೇಶಾದ್ಯಂತ ಚಳವಳಿ ಮಾಡಿದ್ರು. ಇವತ್ತು ಆಧಾರ್ ಕಾರ್ಡ್ನೇ ಪ್ರಮುಖವಾಗಿ ಎಲ್ಲಾ ಕಾರ್ಯಕ್ರಮಗಳಿಗೂ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಆಧಾರ್ ಕಾರ್ಡ್ ಹಿನ್ನೆಲೆಯಲ್ಲೇ ನಮ್ಗೆ ರೇಷನ್ ಕಾರ್ಡು ಅಷ್ಟೇ, ಏನ್ ಬೇಕು ಅಂದ್ರೆ ಇವತ್ತು ಆಧಾರ್ ಕಾರ್ಡ್. GST ವಿರೋಧ ಮಾಡಿದ್ರು ಕಾಂಗ್ರೆಸ್. GST ತಂದಾಗ ಕಾಂಗ್ರೆಸ್ ಪಕ್ಷಕ್ಕೆ GST ವಿರೋಧ ಮಾಡಿದ್ರು, ಇಡೀ ದೇಶಾದ್ಯಂತ ಜನರನ್ನ ಎತ್ಕಟ್ಟಿದ್ರು. ಇವತ್ತು GSTನ ಮಧ್ಯರಾತ್ರಿ 12 ಗಂಟೆಯಲ್ಲಿ ಸ್ವತಂತ್ರ ಬಂದ ನಂತರ ಇವತ್ತು ಬಹಳ ಕ್ರಾಂತಿಕಾರಿಯಾದಂತ ಕಾರ್ಯಕ್ರಮ ಅಂತ ಹೇಳಿ 12 ಗಂಟೆಯಲ್ಲಿ ಪ್ರಧಾನಮಂತ್ರಿ ಭಾಷಣ ಮಾಡಿ ಅದನ್ನ ಉದ್ಘಾಟನೆ ಮಾಡ್ತಾರೆ. ಅವ್ರಿಗೆ ನಾಚಿಕೆ ಆಗಲಿ ಮುಜುಗರ ಆಗಲಿ ಏನೂ ಇಲ್ಲ. ಅವ್ರು ಏನ್ ಮಾಡ್ಲಿಕ್ಕೂ ತಯಾರಾಗಿದ್ದಾರೆ. ಇವತ್ತು ಕಾಶ್ಮೀರ, ಇವತ್ತು UPA ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕಾಶ್ಮೀರ ನಮ್ಮ ನಿಯಂತ್ರಣದಲ್ಲಿತ್ತು. ಆ PDP ಪಾರ್ಟಿಯವ್ರ ಜೊತೆ ಕಾಶ್ಮೀರದಲ್ಲಿ ಅಧಿಕಾರವನ್ನು ಹಂಚ್ಕೊಳ್ಳಿಕ್ಕೆ ಹೋಗಿ ಯಾವ ರೀತಿ ಇಲ್ಲಿ ನಾವು ಅಲ್ಲದ ಮನಸ್ಸಿಂದ JDS Congress ಸರ್ಕಾರಗಳು ಇವತ್ತು ಇಲ್ಲಿ ಇದ್ದಾವೋ, ಅನಿವಾರ್ಯವಾಗಿ ನಾವು ಇರ್ತಕ್ಕಂಥ ಒಂದು ಸಂದರ್ಭದ ರೀತಿಯಲ್ಲಿ ಕಾಶ್ಮೀರದಲ್ಲೂ ಕೂಡ ಬಿಜೆಪಿ ಮತ್ತು PDP ಮೈತ್ರಿಯಾಗಿ ಬಂತು. ಆ PDP ಇವತ್ತು ಮುಫ್ತಿ ಅವ್ರು ಹೇಳ್ದ, ಇವತ್ತು ಆ ಮಹಿಳೆ ಇದ್ದಾರೆ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಇವತ್ತು ತಾವೆಲ್ಲ ಆ ಮಾಧ್ಯಮಗಳಲ್ಲಿ ನೋಡಿದ್ದೀರಿ ಅವ್ರ ಹೇಳಿಕೆನ.
ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ Vishwavahini news Kannada.